ಎಲ್ಲರಿಗೂ ನಮಸ್ಕಾರಗಳು. ನಾನು H M Bhairaddy. ನಾನು ದಿನಾಲು ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಅನ್ನು ಟೀಚ್ ಮಾಡ್ತಾ ಇರ್ತೇನೆ. ಯೂಟ್ಯೂಬ್ನಲ್ಲಿ ಮತ್ತು ಆಫ್ಲೈನ್ನಲ್ಲಿ ಕೂಡ ನಾನು ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಅನ್ನು ಟೀಚ್ ಮಾಡ್ತಾ ಇರ್ತೇನೆ ಡೈಲಿ. ಇವತ್ತು ಮತ್ತೊಂದು ಹೊಸ ಟಾಪಿಕ್ ತಗೊಂಡಿದ್ದೀನಿ. ಅದು ಅಂದರೆ ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸ್ ಅನ್ನು ಯಾಕೆ ತಗೊಂಡಿದ್ದೀನಿ ಅಂತಂದ್ರೆ ಫಾರ್ ಕಾಂಪಿಟೇಟಿವ್ ಪರ್ಪಸ್. ಈ ಸದ್ಯ ಏನಿದೆ ಅಂತಂದ್ರೆ ಈಗ 6th, 7th, 8th ಮಕ್ಕಳಿಗಾಗಿ ಅವ್ರು ಏನ್ ಮಾಡ್ತಾರಂತಂದ್ರೆ ಈ ಮೊರಾರ್ಜಿ ಎಕ್ಸಾಮು, ಆ ನಂತರ RMSA exam ಆಗಿರ್ಬೋದು, ಸೈನಿಕ ಇರ್ಬೋದು, ನವೋದಯ ಇರ್ಬೋದು, ಈ ತರದ ಹಲವಾರು ಎಕ್ಸಾಮ್ಗಳಿವೆ. ಆ ಎಕ್ಸಾಮ್ ಸಲುವಾಗಿ ಮ್ಯಾಥಮೆಟಿಕ್ಸ್ ನಲ್ಲಿ ಯಾವ ರೀತಿಯಾಗಿ ನಾವು ಪ್ರಿಪೇರ್ ಆಗಬೇಕು, ಯಾವ ರೀತಿಯಾಗಿ ಕಾಂಪಿಟೇಟಿವ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ಮಾಡ್ತಿರ್ತೀನಿ. ಮತ್ತೆ ಇದರ ಜೊತೆಗೆ PUC ಮತ್ತು ಡಿಗ್ರಿ ಆದಂತಹ ಸ್ಟೂಡೆಂಟ್ಸ್ಗೆ ಅವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಇರುತ್ತೆ. ಆ ಪರೀಕ್ಷೆಗಳು ಅಂತಂದ್ರೆ ಹೇಗಿರ್ತವೆ ಅಂತಂದ್ರೆ SDA, FDA, ಆಮೇಲೆ PDO, ಆಮೇಲೆ VAO, ಈ ತರ ಎಕ್ಸಾಮ್ಗಳು ಇರ್ತವೆ. ಅಲ್ಲಿ ಕೂಡ ಮ್ಯಾಥಮೆಟಿಕ್ಸ್ ಇರುತ್ತೆ. ಈಗ ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಯಾವುದೇ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು ಅಲ್ಲಿ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಕಂಪಲ್ಸರಿ ಮಾಡ್ತಾ ಇದ್ದಾರೆ. ಕೆಲವುದರಲ್ಲಿ ಕೆಲವಷ್ಟೇ ಬಿಡ್ತಾ ಇದ್ದಾರೆ, ಉಳಿದ ಎಲ್ಲದಕ್ಕೂ ಮ್ಯಾಥಮೆಟಿಕ್ಸ್ ಮತ್ತು ಇಂಗ್ಲಿಷ್ ಕಂಪಲ್ಸರಿ ಇರುತ್ತೆ ಅಂತ. ಈ ದೃಷ್ಟಿಯಿಂದ ನಿಮಗೆ ಮ್ಯಾಥಮೆಟಿಕ್ಸ್ ಸುಲಭವಾಗಲಿ ಅನ್ನುವ ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ಸದ್ದು ನಾನು ತಗೊಳ್ಳಂತ ಟಾಪಿಕ್ ಅಂತಂದ್ರೆ ಘಾತಾಂಕಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈ ಘಾತಾಂಕಗಳ ಬಗ್ಗೆ ನಾನು ಆಲ್ರೆಡಿ ಎರಡು ವಿಡಿಯೋಗಳು ಮಾಡಿದ್ದೀನಿ. ಪಾರ್ಟ್ 1, ಪಾರ್ಟ್ 2 ನೋಡಿ ಮಾಡಿದ್ದೀನಿ. ನೀವು ಫಸ್ಟ್ ಏನ್ ಮಾಡ್ರಿ, ಪಾರ್ಟ್ 1, ಪಾರ್ಟ್ 2 ಅವನು ಕೂಡ ನೋಡ್ಕೊಡ್ರಿ. ಅದಾದ ನಂತರ ಇವತ್ತು ಮಾಡುವಂತ ವಿಡಿಯೋ ಅಂತಂದ್ರೆ ಪಾರ್ಟ್ 3. ಪಾರ್ಟ್ 3 ಇದೆ. ಈ ಪಾರ್ಟ್ 3 ದಲ್ಲಿ ಎಂತ ಲೆಕ್ಕಗಳು ಬರ್ತವೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಸ್ವಲ್ಪ ನೋಡೋಣ ಸದ್ದು. ಎಸ್, ನಾವು ಇಲ್ಲಿ ಯಾವ ರೀತಿ ಆಗಿಸಿ ಪಾರ್ಟ್ 3 ದಲ್ಲಿ ಕೇಳ್ತಾರೆ. ಇಲ್ಲಿ ಏನಕ್ಕೆ ಬರ್ತಾವಂತಂದ್ರೆ ಇಲ್ಲಿ ಘಾತಾಂಕದಲ್ಲಿ ನಾ ಹೇಳಿದ್ದೇನೆ, ಮುಂಚೆ ಹೇಳಿದ್ದೇನೆ, 5ರ ಘಾತ 2, 2ರ ಘಾತ 3 ಅಂತ ಯಾವ ರೀತಿ ಓದ್ಬೇಕು, ಯಾವ ರೀತಿ ಬರಿಬೇಕು ಅಂತ ನಾನು ಹಿಂದಿನ ಕ್ಲಾಸ್ ನಲ್ಲಿ ಹೇಳಿದ್ದೀನಿ. ನೀವು ಬೇಕಾದ್ರೆ ಆ ವಿಡಿಯೋನು ಕೂಡ ನೀವು ನೋಡಬಹುದು. ಘಾತ ಸೂಚಿ ಅಂದ್ರೆ ಏನು, ಘಾತಾಂಕಗಳು ಅಂದ್ರೆ ಏನು, ಅದ್ರ ಬಗ್ಗೆ ನಾನು ವಿವರಣೆ ಕೊಟ್ಟಿದ್ದೇನೆ ಹಿಂದಿನ ವಿಡಿಯೋದಲ್ಲಿ. ಈಗ ಡೈರೆಕ್ಟ್ ಪ್ರಾಬ್ಲಮ್ ಬರ್ತಾ ಇದ್ದೀನಿ. 5ರ ಘಾತ 2 ಪ್ಲಸ್ 2ರ ಘಾತ 3, ಇಂಗ್ಲಿಷ್ ಆಗಿದ್ರೆ 5 to the power 2 plus 2 to the power 3 ಅಂತ ಆಗುತ್ತೆ. What is the value ಕಂಡಿಡಿದ್ರೆ ಏನ್ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾಡ್ಬೇಕಾಗಿದೆ. ಈಗ ಏನ್ ಮಾಡ್ಬೇಕಂತಂದ್ರೆ ಈ ಸದ್ದು ಇಲ್ಲಿ ಪ್ಲಸ್ ಚಿಹ್ನೆ ಅದ, ಅಂದ್ರೆ ನಾವು ಪ್ಲಸ್ ಮಾಡ್ಬೇಕು. ಇಲ್ಲಿ 5 to the power 2 ಅಂತಂದ್ರೆ ಬ್ರಾಕೆಟ್ ನಲ್ಲಿ 5 into 5 ಅಂತ ಬರ್ಕೋಬೇಕು. ಇದಾಯ್ತು. ಆಮೇಲೆ ಪ್ಲಸ್ ಸಲ ಪ್ಲಸ್ ಬರ್ಕೋಬೇಕು, ಮತ್ತೆ ಬ್ರಾಕೆಟ್ ಹಾಕಬೇಕು. ಎರಡನ್ನ ಮೂರ್ ಸಲ, ಯಾಕಂದ್ರೆ ಎರಡರ ಘಾತ 3 ಸಲಾಗಿ 2 ಇಂಟು 2 ಇಂಟು 2. ನೋಡ್ರಿ, ಇಲ್ಲಿ 3 ಸಲ ನಾವು ಎರಡನ್ನ ಬರ್ದ್ವಿ, ಐದನ್ನ 2 ಸಲ ಬರ್ದ್ವಿ. ಇದು ಒಂದ್ ಸ್ಟೆಪ್ ಆಯ್ತು. ಸೆಕೆಂಡ್ ಸ್ಟೆಪ್ ಏನ್ ಮಾಡ್ಬೇಕು, ಇದಕ್ಕೆ ಇದಕ್ಕ ಇಂಟು ಮಾಡ್ಬೇಕು. 5 ಐದಲೆ 25, 5 5 25. ಇಂಗ್ಲಿಷ್ ಮೀಡಿಯಂ ಆಗಿದ್ರೆ ಈ ತರ.
ಆಮೇಲೆ ಕನ್ನಡ ಮೀಡಿಯಂದವರಿಗೆ 2 2 4, 4 2 8, 2 2 ಜ 4, 4 2 ಜ 8 ಅಂತ ಆಗುತ್ತೆ. ಆಮೇಲೆ ಇದಕ್ಕೆ ಇವೆರಡನ್ನ ನಾವು ಸೇರಿಸಿಬಿಟ್ರೆ ಇಲ್ಲಿ ಉತ್ತರ ನಮಗೆ ಇಲ್ಲಿ ಏನ್ ಬರ್ತಂದ್ರೆ 33 ಬರುತ್ತೆ. ಇವೆರಡನ್ನ ಕೂಡಿಸಿದ್ರೆ 25ರಿಂದ 8 ಎರಡನ್ನ ಕೂಡಿಸಿಬಿಟ್ರೆ ಆಡ್ ಮಾಡಿದ್ರೆ we get the answer 33. ಇದು ಆನ್ಸರ್ ಅಂತ ಬರುತ್ತೆ. ಈ ತರ ಆನ್ಸರ್ ಬರುತ್ತೆ. ಈಗ ಎಕ್ಸಾಮ್ದಾಗ ಏನ್ ಮಾಡ್ತಾರಂತಂದ್ರೆ ಈ ತರ ಪ್ರಾಬ್ಲಮ್ ಕೊಟ್ಟಿಸಿ ಇಲ್ಲಿ ಎ ಬಿ ಸಿ ಡಿ ಅಂತ ಕೊಡ್ತಾರೆ. ಎದಲ್ಲಿ ಒಂದು ಹೆಸರು ಅಂಕಿ ಕೊಡ್ತಾರೆ, ಅಲ್ಲೊಂದು ಅಂಕಿ ಕೊಡ್ತಾರೆ, ಇಲ್ಲೊಂದು ಅಂಕಿ ಕೊಡ್ತಾರೆ. 4 ಇರುತ್ತೆ. ಆ 4ರಲ್ಲಿ ಒಂದು ಕರೆಕ್ಟ್ ಇರುತ್ತೆ. ಅದು ಯಾವಾಗ ಈ ತರ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ, ಓ ಆನ್ಸರ್ 33. ಅಲ್ಲಿ 33 ಎಲ್ಲಿರುತ್ತೆ ಅದಕ್ಕೆ ನೀವು ಟಿಕ್ ಹಾಕ್ಬೇಕು. 33 ಬಾಕ್ಸ್ ನಲ್ಲಿ ಎಲ್ಲಿರುತ್ತೆ ಆ ಬಾಕ್ಸ್ ನಲ್ಲಿ ಇದ್ದಂತ 33ಕ್ಕೆ ನೀವು ಟಿಕ್ ಹಾಕ್ಬೇಕು. ಈ ತರ ಆದಂತದ್ದು ಪ್ರಾಬ್ಲಮ್ ಅಂತ. ಇದೇ ತರಹದ ಇನ್ನೊಂದು ಪ್ರಾಬ್ಲಮ್ ನೋಡೋಣ ನಾವು. ಇನ್ನೊಂದು ಪ್ರಾಬ್ಲಮ್, ಇದು ಫಸ್ಟ್ ಪ್ರಾಬ್ಲಮ್. ಎರಡನೇ ಪ್ರಾಬ್ಲಮ್ ಅದೇ ಒಂದು ತರ ಇರ್ತದೆ ನೋಡೋಣ. ಇಲ್ಲಿ ಫಸ್ಟ್ ನಲ್ಲಿ ಏನ್ ಬಂತು? ಪ್ಲಸ್ ದಲ್ಲಿ ಇತ್ತು. ಈಗ ಮೈನಸ್ ದಲ್ಲಿ ಇದ್ರೆ ಏನ್ ಮಾಡ್ಬೇಕು? ಮೈನಸ್ ದಲ್ಲಿ ಇದ್ರೆ ಯಾವ್ದು ಅಂದ್ರೆ ಈ ಕಳೆಯೋದು, ಮೈನಸ್ ನಲ್ಲಿ ಅಂದ್ರೆ ಕಳೆಯೋದು. 10ರ ಘಾತ 2 ಮೈನಸ್ 5ರ ಘಾತ 2, ಇದರ ಬೆಲೆ ಎಷ್ಟು? ಅಗಡೆ ಇಲ್ಲೇನಿತ್ತು? ಪ್ಲಸ್ ಇತ್ತು, ನಾವು ಪ್ಲಸ್ ಮಾಡ್ಕೊಂಡ್ವಿ. ಈಗ ನೋಡ್ರಿ, 10ರ ಘಾತ 2 ಅಂದ್ರೆ 10ನ್ನ 2 ಸಲ ಬರಿಬೇಕು. 10 ಗುಣಿಲೆ 10, ಮೈನಸ್ ಅದ ಮೈನಸ್, ಅಸಲ್ ಪ್ಲಸ್ ಇತ್ತು, ನಾವು ಪ್ಲಸ್ ಹಾಕಿದ್ವಿ. ಆಮೇಲೆ ಇಲ್ಲಿ ಏನ್ ಮಾಡ್ಬೇಕು? 5 ಇಂಟು 5 ಈ ತರ ಆಗುತ್ತೆ. ಇಲ್ಲಿ ಇಂಟು ಮಾಡಬೇಕು. ಏನು? 10 ಹತ್ತಲೆ 10 10 ಜ 100 ಮೈನಸ್ 5 5 ಜ 25, 5 ಐದಲೆ 25. ಇವೆರಡನ್ನ ನಾವು ಇದರಲ್ಲಿ ಇದು ಕಳೆದಾಗ ಸಬ್ಸ್ಟ್ರಾಕ್ಟ್, ಇಂಗ್ಲಿಷ್ ನಲ್ಲಿ ಏನ್ ಮಾಡ್ತೀವಿ? ಸಬ್ಸ್ಟ್ರಾಕ್ಟ್ ಮಾಡ್ತೀವಿ ಅಥವಾ ಮೈನಸ್ ಅಂತ ಕೇಳ್ತೀವಿ. ಮೈನಸ್ ಮಾಡಿದಾಗ ನಮಗೆ ಉತ್ತರ ಏನ್ ಬರುತ್ತೆ? 75. This is the answer. ಇದು ಆನ್ಸರ್. ಅಲ್ಲಿ ಪ್ಲಸ್ ಇದ್ದಾಗ ಒಂದು ಲೆಕ್ಕ ಮಾಡಿದ್ವಿ, ಇಲ್ಲಿ ಮೈನಸ್ ಇದ್ದಾಗ ಇನ್ನೊಂದು ಲೆಕ್ಕ ನಾವು ಇಲ್ಲಿ ಮಾಡ್ತೀವಿ ಅಂತ. ಈಗ ಇನ್ನೊಂದು ಲೆಕ್ಕಕ್ಕೆ ಹೋಗೋಣ ನಾವು. ಇದಾದ ಮೇಲೆ ಮೂರನೇ ಲೆಕ್ಕ, ಥರ್ಡ್ ಪ್ರಾಬ್ಲಮ್ ನೋಡೋಣ. ಆ ಪ್ರಾಬ್ಲಮ್ ಹೇಗಿದೆ, ಥರ್ಡ್ ಪ್ರಾಬ್ಲಮ್ ಯಾವ ರೀತಿ ಇದೆ ಅದನ್ನ ನೋಡೋಣ. 10ರ ಘಾತ 2, 10ರ ಘಾತ 2 ಭಾಗಿಲೆ, ಈ ಚಿಹ್ನ ಇದೆ, ಈ ಚಿಹ್ನ ಅಂದ್ರೆ ಭಾಗಿಲೆ 5ರ ಘಾತ 2, ಇದರ ಬೆಲೆ ಎಷ್ಟು? ಇದರ ಬೆಲೆ ಎಷ್ಟು? ಇಲ್ಲೇನಿದೆ? ಭಾಗಿಲೆ ಅಂದ್ರೆ ಇಂಗ್ಲಿಷ್ ಮೀಡಿಯಂದಲ್ಲಿ ಡಿವೈಡ್ ಅಂತ ಕರೀತಾರೆ.
ಡಿವಿಷನ್, ಡಿವೈಡ್ ಅಂತ ಇಂಗ್ಲಿಷ್ ಮೀಡಿಯಂದಲ್ಲಿ ಕರೀತಾರೆ. 10 to the power 2 divided by 5 to the power 2. What is the value of this? English medium ಆಗಿದ್ರೆ ಈ ತರ ಗೆಸಿ ಅಲ್ಲಿ ಕೇಳ್ತಾರೆ. ಇದನ್ನ ಸೇಮ್ ಏನ್ ಮಾಡ್ಬೇಕು? 10ರ ಘಾತ 2 ಅಂತಂದ್ರೆ 10 ಇಂಟು 10 ಮಾಡ್ಬೇಕು. ಆಮೇಲೆ ಚಿಹ್ನೆ ಹಾಕ್ಬೇಕು, ಭಾಗಾಕಾರ ಚಿಹ್ನ. ಇಲ್ಲಿ 5 ಇಂಟು 5 ಇಲ್ಲಿ ಈ ತರ ಹಾಕ್ಬೇಕು. ನೆಕ್ಸ್ಟ್ ಸ್ಟೆಪ್ ಇಲ್ಲಿ ಏನಾಗುತ್ತೆ? 10 10 ಜ 10, 10 ಹತ್ತಲೆ 100 ಭಾಗಿಲೆ ಐದ್ ಐದಲೆ 5 5 25 ಇಷ್ಟಾಗುತ್ತೆ. ಈಗ ನೆಕ್ಸ್ಟ್ ಏನಾಗುತ್ತೆ? 100 ಇದೆ, 100ನ್ನ 25ರಿಂದ ಭಾಗ ಮಾಡ್ಬೇಕು. ನೀವು ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ ಆನ್ಸರು? 4 ಬರುತ್ತೆ. 25 ಒಂದಲೆ 25, 25 ನಾಲ್ಕಲೆ 100, 25 1 ಜ 25, 25 4 ಜ 100 ಅಂತ ಎಸಿ ಈ ತರ ಆಗುತ್ತೆ. ನಿಮಗೆ ಇದು ಏನಾದ್ರು ಬರ್ಲಿಲ್ಲ ಅಂದ್ರೆ ನೀವು ನಿಮ್ಗೆ ಆರ್ಡಿನರಿ ಮೆಥಡ್ ಇದೆಲ್ಲ, ಆ ಮೆಥಡ್ ದಲ್ಲಿ ಈ ತರ ಡಿವೈಡ್ ಮಾಡ್ರಿ. ನಿಮ್ಗೆ ಏನಾದ್ರು ಬರ್ಲಿಕ್ಕಂದ್ರೆ ಈ ತರ ಡಿವೈಡ್ ಮಾಡಿಕೊಡ್ರಿ. ಏನಂತಾರೆ? 25 4, 25 ನಾಲ್ಕಲೆ 100, 0 0 0. ಆನ್ಸರ್ ಎಷ್ಟು? 4. ನಾನು ಅದೇ ಬರ್ತೀನಿ, 4 ಬರ್ತೀನಿ. ನಿಮ್ಗೆ ಒಂದು ಯಾವ ಈ ತರ ಏನ್ ಮಾಡಿ ಡೈರೆಕ್ಟ್ ಬರಲ್ಲ ಅಂದ್ರೆ ಈ ತರ ಮಾಡ್ಕೋಬಹುದು ನೀವು. ಇದು ಎರಡು ಒಂದು ಒಂದು ಏನು ಒಂದು ಎದರಲ್ಲಿ ಮಾಡಿಸಿದೆ ನಿಮ್ಗೆ? ಪ್ಲಸ್ ದಲ್ಲಿ ಮಾಡಿಸಿದೆ, ಇನ್ನೊಂದು ಮೈನಸ್ ದಲ್ಲಿ ಮಾಡಿಸಿದೆ, ಇನ್ನೊಂದು ಎದರಲ್ಲಿ ಮಾಡಿಸಿದೆ? ಡಿವೈಡ್ ದಲ್ಲಿ ನಿಮಗೆ ಮಾಡಿಸಿದೆ ಅಂತ ತಿಳಿಸಿ. ಈಗ ನೆಕ್ಸ್ಟ್ ಅಂತ ತಿಳಿಸಿ ಒಂದು ನಿಮಗೆ ಇನ್ನೊಂದು ಪ್ರಾಬ್ಲಮ್ ಕೊಡ್ತೇನೆ ನಿಮಗೆ. ಪ್ರಾಬ್ಲಮ್ ನಂಬರ್ 4 ಕೊಡ್ತೇನೆ ನಿಮಗೆ. ಪ್ರಾಬ್ಲಮ್ ನಂಬರ್ 4 ಅದು ಯಾವ ರೀತಿ ಇರುತ್ತೆ ನೋಡ್ರಿ. ಎಲ್ಲಿದೆ ಅದು ಪ್ರಾಬ್ಲಮ್ ನಂಬರ್ 4. ಇದು ಏನಿದೆ ಅಂದ್ರೆ 4ರ ಘಾತ 3 ಗುಣಿಲೆ 3ರ ಘಾತ 2. ಇದನ್ನ ಸೇಮ್ ಏನ್ ಬರಬೇಕು? 4ನ್ನ 3 ಸಲ ಬರಿಬೇಕು. 4 ಇಂಟು 4 ಇಂಟು 4 ಗುಣಾಕಾರ ಚಿಹ್ನ. ಆಮೇಲೆ ಇಲ್ಲಿ ಬ್ರಾಕೆಟ್ ನಲ್ಲಿ ಏನ್ ಮಾಡ್ಬೇಕು? 3 ಗುಣಿಲೆ 3, 3 ಇಂಟು 3. ಆಮೇಲೆ ಇವೆಲ್ಲ ಗುಣಿಸ್ಬೇಕು. ಇದಕ್ಕೆ ರಿಲೇಷನ್ ಇದು ಬಂದದಕ್ಕೆ ಇದ್ರ ರಿಲೇಷನ್ ಗುಣಿಸ್ಬೇಕು. ಎಷ್ಟಾಗುತ್ತೆ? 4 ನಾಲ್ಕಲೆ 16, 16 ನಾಲ್ಕಲೆ 64. ನೀವು ಇಂಗ್ಲಿಷ್ ಮೀಡಿಯಂ ಆಗಿದ್ರೆ 4 4 ಜ 16, 16 4 ಜ 64 ಅಂತ ಬರುತ್ತೆ. ಇಲ್ಲಿ ನೆಕ್ಸ್ಟ್ 3 3 ಜ 9, 3 3 ಜ ಏನಾಗುತ್ತೆ? 9 ಆಗುತ್ತೆ ಅಂತ. ಈಗೇನ್ ಮಾಡ್ಬೇಕು ನೀವು? ಆನ್ಸರ್ ನ ಎಷ್ಟು ಇಲ್ಲಿ ಇದಕ್ಕೆ 9 ಅಂತ ನೀವು ಈ ತರ ಮಾಡಿದರೆ ಇಲ್ಲೇನ್ ಮಾಡ್ಬೇಕು? 63ಗೆ ಡೈರೆಕ್ಟ್ 9 ಬರಲ್ಲ ಅಂತ ತಿಳ್ಕೊಡ್ರಿ ನೀವು. 63ಗೆ ಏನಾಗುತ್ತೆ? ಡೈರೆಕ್ಟ್ ಆಗಿ 9 ಬರ್ಲಿಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕು? 64 ಇಂಟು 5.
ಈ ತರ ಮಾಡ್ಕೋಬೇಕು. ನೀವು ಡೈರೆಕ್ಟ್ ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಈ ತರ ಗೆಸಿ ಇಲ್ಲಿ ಮಾಡ್ಕೋಬೇಕು ರಫ್ದಲ್ಲಿ. ಏನಂತ? 9 4 36, 6 ಕೈಲ 3 ಅಂತ ಗೆಸಿ 9 6 9 54, 54, 55, 56, 57, 57 ಅಂದ್ರೆ 576. This is the answer. ಯಾವುದು ಇದು ಆನ್ಸರ್ ರೇಟ್, ಹೌದಾ? ಈಗ ನಾನು ಮೂರು ಲೆಕ್ಕಗಳನ್ನು ನಿಮಗೆ ತಿಳಿಸಿದೆ. ಈಗ ಒಂದು ನಿಮಗೆ ಪ್ರಾಬ್ಲಮ್ ಹೋಮ್ವರ್ಕ್ ಕೊಡ್ತೀನಿ. ಐದನೇ ಪ್ರಾಬ್ಲಮ್ ಹೋಮ್ವರ್ಕ್ ಕೊಡ್ತೀನಿ ಅಂತ ಎಸಿ. ಇದು ಹೋಮ್ವರ್ಕ್. ಹೋಮ್ವರ್ಕ್ ಏನ್ ಮಾಡಬೇಕು? 3ರ ಘಾತ 2 ಪ್ಲಸ್ 2ರ ಘಾತ 4. ಇದಕ್ಕೆ ಆನ್ಸರ್ ನೀವು ಕಂಡುಹಿಡಬೇಕು. ನೀವು ಆನ್ಸರ್ ಏನ್ ಮಾಡ್ಬೇಕು? ಕಂಡುಹಿಡಬೇಕು. ಇಲ್ಲಿವರೆಗೆ ನಾನು ಹೆಂಗೆ ಘಾತಾಂಕಗಳು ಕೂಡಿಸ್ಬೇಕು, ಕಳಿಬೇಕು, ಗುಣಾಕಾರ ಮಾಡಬೇಕು ಮತ್ತು ಭಾಗಾಕಾರ ಹೇಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳಿಕೊಟ್ಟೆ. ನಾನು ನಾಲ್ಕರಲ್ಲಿ ಕೂಡ ಹೇಳಿಕೊಟ್ಟಿನಿ. How to addition, how to subtraction, how to multiplication, how to division, ಇದ್ರ ಬಗ್ಗೆ ನಾನು ಹೇಳಿಕೊಟ್ಟಿದ್ದೀನಿ. ನಾಲ್ಕರಲ್ಲಿ ಒಂದೊಂದು ಪ್ರಾಬ್ಲಮ್ ಕೂಡ ನಾನು ಸಾಲ್ವ್ ಮಾಡಿದ್ದೀನಿ. ಹಾಗೆ ಒಂದು ಪ್ರಾಬ್ಲಮ್ ನಾನು ಹೋಮ್ವರ್ಕ್ ಕೊಟ್ಟಿದ್ದೀನಿ ಅಂತ ಎಸಿ. ನೀವು ಏನ್ ಮಾಡ್ರಿ, ಮನೆಯಲ್ಲಿ ಇದು ಏನ್ ಮಾಡ್ರಿ, ಇದನ್ನ ಹೋಮ್ವರ್ಕ್ ಮಾಡ್ರಿ. ನೀವು ಹೋಮ್ವರ್ಕ್ ಮಾಡಿ ಆನ್ಸರ್ ಎಷ್ಟು ಬಂತು ಅಂತ ನೀವು ಕಾಮೆಂಟ್ ಮಾಡಿ. ಇದು ಮಾಡಿದ ನಂತರ ಕಾಮೆಂಟ್ ಮಾಡಿ. ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಮಾಡಿಕೊಡ್ರಿ. ಚಿಹ್ನ ಇದೆ, ಚಿಹ್ನ ನಾನು ಪ್ಲಸ್ ಚಿಹ್ನ ಕೊಟ್ಟಿನಿ, ಪ್ಲಸ್ ಮಾಡ್ಕೊಂಡು ಇಡ್ರಿ. ಆನ್ಸರ್ ಎಷ್ಟು ಬರುತ್ತೆ ನನಗೆ. ಆಮೇಲೆ ನಿಮ್ದೆಲ್ಲ ಆದ್ಮೇಲೆ ಏನ್ ಮಾಡ್ರಿ, ಅದಕ್ಕೆ ಕಾಮೆಂಟ್ ಮಾಡ್ರಿ. ಈ ತರ ಆದಂಥದ್ದು ಘಾತಾಂಕದಲ್ಲಿ ಲೆಕ್ಕಗಳು ಬರ್ತಿರ್ತಾವೆ, ಈಸಿಯಾಗಿ ಬರ್ತಾವ. ನಾವ್ ಏನ್ ಮಾಡ್ಬೇಕು, ನಮಗೆ ಆನ್ಸರ್ ಇಲ್ಲಿ ಯಾವುದೋ ಒಂದು ಕ್ವಶನ್ ಕೊಟ್ಟಿಗೆಸಿ ಅಲ್ಲೇನ್ ಕೊಡ್ತಾರೆ, A B C D ಅಂತ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಆನ್ಸರ್ ಕರೆಕ್ಟ್ ಇರುತ್ತೆ. ನಿಮಗೆ ಒಂದೇಳೆ ಗೆಸ್ ಬಂದ್ರೆ ಡೈರೆಕ್ಟ್ ಹಾಕ್ಬಿಡ್ರಿ, ಒಂದೇಳೆ ಡೌಟ್ ಬಂದ್ರೆ ಒಂದು ರಫ್ ನಲ್ಲಿ ಏನ್ ಮಾಡ್ಬೇಕು, ಈ ತರ ಫಾಸ್ಟ್ ಆಗಿ ಮಾಡ್ಬೇಕು, ಇಷ್ಟು ಸ್ಲೋ ಅಲ್ಲ. ಇದು ಯಾಕೆ ಅಂತಂದ್ರೆ ನೀವು ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಏನಾಗ್ತದೆ, ಆಟೋಮೆಟಿಕ್ ಫಾಸ್ಟ್ ಆಗಿ ಬಿಡ್ತೀರಿ ನೀವು. ಅದಕ್ಕೆ ನೀವು ಏನ್ ಮಾಡ್ಬೇಕು, ನಾನು ಫಸ್ಟ್ ಡೇನೆ ಹೇಳಿದ್ದೀನಿ, ಫಸ್ಟ್ ಇದು ಪಾರ್ಟ್ 3, ನಾನು ಈ ಮಾಡ್ತಾ ಇರೋದು ಮ್ಯಾಥಮೆಟಿಕ್ಸ್ ಮಾಡ್ತಾ ಇರೋದು ಪಾರ್ಟ್ 3. ಇದು ಪಾರ್ಟ್ 1 ಮಾಡಿದೀನಿ, ಪಾರ್ಟ್ 2 ದಲ್ಲಿ ಕೂಡ ನಾನು ಮಾಡಿದೀನಿ, ಇದು ಪಾರ್ಟ್ 3 ಇದೆ ಅಂತ ನಾನು ಮುಂಚೆ ಹೇಳಿದೀನಿ. ಪಾರ್ಟ್ 1 ಮಾಡೋ ಹೊತ್ನಲ್ಲೇ ಹೇಳಿದೀನಿ, ನೀವು ಒಂದು ನೋಟ್ಬುಕ್ ಮಾಡಿಕೊಡ್ರಿ, ನೋಟ್ಬುಕ್ ನಲ್ಲಿ ಪ್ರಾಬ್ಲಮ್ ಇಳಿಸ್ಕೊಡ್ರಿ, ಇಳಿಸ್ಕೊಂಡು ಒಂದ್ 2 ಸಲ ಪ್ರಾಕ್ಟೀಸ್ ಮಾಡ್ರಿ. ಪ್ರಾಕ್ಟೀಸ್ ಮಾಡೋ ರಿಲೇಷನ್ ನಿಮ್ಗೆ ಏನಾಗ್ತದೆ ಅಂದ್ರೆ ಪರ್ಫೆಕ್ಟ್ ಆಗುತ್ತೆ ಈ ಲೆಕ್ಕಗಳು. ಎಕ್ಸಾಮ್ದಲ್ಲಿ ಏನಿಲ್ಲ, ಚೆಕ್ ಅಂತ ಮಾಡಿಬಿಡ್ತೀರಿ ನೀವು. ಆ ತರ ಗೆಸಿ ಈಸಿಯಾಗಿ ಗೆಸಿ ನೀವು ಮಾಡಿಬಿಡ್ತೀರಿ. ಈ ತರ ಪ್ರಾಬ್ಲಮ್ಗಳಿಗೆ ನಿಮಗೆ ಹೆಚ್ಚಿನ ಮಾರ್ಕ್ಸ್ಗಳು ಸಿಗುತ್ತದೆ. ನಿಮಗೆ ಬರೇ ಇದು ಯಾವುದೇ ಎಕ್ಸಾಮ್ ಇರಲಿ, ಎಲ್ಲದರಲ್ಲಿ ಈ ಚಾಪ್ಟರ್ ಇರುತ್ತೆ. ಈ ಚಾಪ್ಟರ್ ಅಲ್ಲಿ ಎಲ್ಲದರಲ್ಲಿ ಕೇಳ್ತಾರೆ. ನಾ ಹೇಳಿದೆ, ನಾನು ಮೊರಾರ್ಜಿ ಇರ್ಬೋದು, ಯಾವುದು ನವೋದಯ ಇರ್ಬೋದು, ಸೈನಿಕ್ ಇರ್ಬೋದು, RMSA ಇರ್ಬೋದು, ಇನ್ನಿತರ ಯಾವುದೇ ಎಕ್ಸಾಮ್ ಈ ಥರದ ಲೆವೆಲ್ ಇರ್ಬೋದು, ಅಥವಾ PUC degree students ಆಗಿದ್ರೆ ಅಲ್ಲಿ VAOದಲ್ಲಿ ಅಲ್ಲಿ ಇರುತ್ತೆ, ಆಮೇಲೆ PDOದಲ್ಲಿ ಕೇಳ್ತಾರೆ, ಆಮೇಲೆ SDA FDA ದಲ್ಲಿ ಇತ್ತೀಚೆಗೆ ಕೇಳ್ತಾ ಇರ್ತಾರೆ. ಅದಕ್ಕೆ ನಮ್ಗೆ ಏನಕ್ಕೂ ಈ ಥರದ ನಾವು ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡೋದನ್ನು ಕಲ್ತು ಬಿಟ್ರೆ ನಾವು ಈಸಿ ಆಗಿಸಿ ನಾವು ಮ್ಯಾಥ್ಸ್ನಲ್ಲಿ ಕೂಡ ಪರ್ಫೆಕ್ಟ್ ಆಗಿಸಿ. ಬಹಳಷ್ಟು ಜನ ನೋಡ್ತೀವಿ ಮ್ಯಾಥ್ಸ್ನಲ್ಲಿ ಕಡಿಮೆ ಮಾರ್ಕ್ಸ್ ಬರ್ತಿರ್ತವೆ. ಯಾಕೆ ಅಂದ್ರೆ ಟ್ರಿಕ್ಸ್ ಗೊತ್ತಿರಲ್ಲ, ಮಾಡೋದು ಗೊತ್ತಿರಲ್ಲ, ಸುಮ್ಮನೆ ಯಾವ್ದಕ್ಕೊಂದು ಟಿಕ್ ಹಾಕಿ ಬರ್ತೀವಿ ನಾವು. ಅದು ಬೇಡ. ನಾವು ಏನ್ ಮಾಡ್ಬೇಕು, ಒಂದಿಷ್ಟು ಪ್ರಾಬ್ಲಮ್ ಈ ತರ ಸಾಲ್ವ್ ಮಾಡಿಬಿಟ್ರೆ ನಾವು ಈಸಿ ಆಗಿಸಿ ಎಂತ ಪ್ರಾಬ್ಲಮ್ ಇದ್ರೂ ನಾವು ಬಿಡಿಸ್ಕೊಂಡು ಬರ್ಬೋದು. ಘಾತಾಂಕ ಬಹಳ ಈಸಿ ಆದಂತ ಚಾಪ್ಟರ್, ಮತ್ತೆ ಅದರಲ್ಲಿ ಮಾರ್ಕ್ಸ್ ಕಳ್ಕೊಬಾರ್ದು ನಾವು ಅಂತಿಗೆಸಿ. ಎಸ್, ಈ ತರದ ಆದಂತ ಮೂರನೇ ಇದು ಪಾರ್ಟ್ 3 ಇದು ವಿಡಿಯೋ ಇದ್ದೀನಿ. ಪಾರ್ಟ್ 1 ಮಾಡಿದ್ದೀನಿ, ಪಾರ್ಟ್ 2 ಮಾಡಿದ್ದೀನಿ. ನೀವು ಕೂಡ ಪಾರ್ಟ್ 1 ಪಾರ್ಟ್ 2 ಅದನ್ನ ನೋಡ್ರಿ ನೀವು. ಅದಾದ್ಮೇಲೆ ಇದು ಪಾರ್ಟ್ 3 ನೋಡ್ರಿ. ನೋಡಿ ಗೆಸಿ, ನಾನು ಎಲ್ಲೆಲ್ಲಿ ಹೋಮ್ವರ್ಕ್ ಕೊಟ್ಟಿನಿ ಅಲ್ಲಿ ಹೋಮ್ವರ್ಕ್ ಅನ್ನು ಮಾಡ್ರಿ ನೀವು. ಮಾಡೋದ್ರಿಂದ ನೀವು ಎಷ್ಟೋ ಪರ್ಫೆಕ್ಟ್ನೆಸ್ ಬರ್ತದೆ ಅಂತ ಎಸಿ ಹೇಳ್ತಾ, ಈ ವಿಡಿಯೋನ ನಿಮಗೆ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ. ಬಹಳಷ್ಟು ಜನ ನೋಡ್ತೀರಿ ಬಟ್ ಸಬ್ಸ್ಕ್ರೈಬ್ ಆಗಿಲ್ಲ, ಬಹಳಷ್ಟು ಜನ ನೋಡ್ತಾ ಇದ್ದೀರಿ, ನನ್ಗೆ ಬಹಳ ಸಂತೋಷ ಆಗ್ತದೆ. ಬಹಳಷ್ಟು ಜನ ನೀವೆಲ್ಲ ನೋಡ್ತಾ ಇದ್ದೀರಿ, ಬಟ್ ಸಬ್ಸ್ಕ್ರೈಬ್ ಆಗಿ ನೋಡ್ರಿ. ನಿಮಗೆ ಅದರ ನಮಗೂ ಕೂಡ ಸ್ವಲ್ಪ ಪ್ರಯೋಜನ ಆಗುತ್ತೆ ಆ ಸಬ್ಸ್ಕ್ರೈಬ್ ಆಗೋದ್ರ. ಆಮೇಲೆ ಲೈಕ್ ಮಾಡ್ರಿ, ಕಾಮೆಂಟ್ ಮಾಡಿ. ಈ ಆನ್ಸರ್ ನಾನು ಹೋಮ್ವರ್ಕ್ ಕೊಟ್ಟಿರ್ತನಲ್ಲ, ಇಂಥ ಹೋಮ್ವರ್ಕ್ ಕೊಟ್ಟಾಗ್ನಲ್ಲಿ ನೀವು ಬಿಡಿಸ್ರಿ. ಬಿಡಿಸಿದ ಮೇಲೆ ಏನ್ ಮಾಡ್ರಿ ಅಂತಂದ್ರೆ ಅದು ಆನ್ಸರ್ ಎಷ್ಟು ಬರುತ್ತೆ ನನ್ಗೆ ಕಾಮೆಂಟ್ ಮಾಡಿ ಹೇಳ್ರಿ. ಈ ತರ ಆದಂತ ವಿಡಿಯೋಗಳು ಮತ್ತೆ ಪಾರ್ಟ್ 4 ಮತ್ತೆ ಮುಂದಿನ ದಿನದಲ್ಲಿ ಪಾರ್ಟ್ 4 ಮಾಡ್ತೀನಿ ಅಂತ. ಮತ್ತೆ ಅದಾದ ನಂತರ ಏನ್ ಮಾಡ್ತಿರ್ತೀನಿ, ಮತ್ತೆ ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಕಂಟಿನ್ಯೂ ಹೋಗ್ತಾ ಇರ್ತೇನೆ ನಂದು. ಅದು ಅಂತೂ ಯಾವಾಗಲೂ ನಡೀತಾ ಇರುತ್ತೆ. ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಅಂತೂ ಕಂಟಿನ್ಯೂಸ್ ಕ್ಲಾಸ್ನಲ್ಲಿ ನನಗೆ ನಡೀತಾ ಇರ್ತದೆ. ಈ ರೀತಿಯಾದಂಥ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ, ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾವೆಲ್ಲರೂ ಭೇಟಿ ಆಗೋಣ ಅಂತ ಹೇಳ್ತಾ ಎಲ್ಲರಿಗೂ thank you one and all. ಎಲ್ಲರಿಗೂ ನಮಸ್ಕಾರಗಳು.